ಸ್ನೇಹಿತರೆ, HM Siddappa ಇವರು ಗಂಗಾತನಯ ಅನ್ನುವ ಕಾವ್ಯನಾಮದಿಂದ ಶ್ರೀಮದ್ ರಾಮಾಯಣ ಗಾನವಾಹಿನಿ ಅನ್ನತಕ್ಕಂತಹ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇದು ಲಾವಣಿ ರೂಪಕವಾಗಿದೆ. ಇದರಲ್ಲಿ ಅಂತ್ಯಪ್ರಾಸಗಳಿಂದ ಈ ಒಂದು ಕಾವ್ಯ ಅನ್ನತಕ್ಕಂಥದ್ದು ಕಂಗೊಳಿಸ್ತಾ ಇದೆ. ಈಗ ನಾವು ಬಾಲಕಾಂಡವನ್ನು ನೋಡೋಣ. ಶ್ರೀ ಗುರು ಸಿದ್ಧನು ಮತಿಯನ್ನು ನೀಡಲಿ ನುಡಿಯಲು ಲಾವಣಿ ಪದಸಾರ. ರಾಮ ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಮಹಾನ್ ವೈಭವದಿಂದಲಿ ಮೆರೆಯುವ ಕೋಸಲವೆಂಬುವ ರಾಜ್ಯವದು. ಮಹಾಪರಾಕ್ರಮಿ ದಶರಥ ರಾಜನು ಆಳುತ್ತಲಿದ್ದುದೇ ಭಾಗ್ಯವದು. ಪವಿತ್ರ ಸರೆಯೂ ತೀರದಿರಂಜಿಪ ಸುಂದರ ಪಟ್ಟಣ ಅಯೋಧ್ಯೆಯು. ಕೋಸಲ ರಾಜ್ಯಕ್ಕೆ ರಾಜಧಾನಿಯದು ನಾಡಿನ ಜನತೆಯ ಕಣ್ಮಣಿಯು. ಕೌಸಲ್ಯಯು ಮೇಣ್ ಕೈಕೇಯಿಯಲ್ಲದೆ ಸುಮಿತ್ರೆ ಎಂಬುವ ಪತ್ನಿಯರು. ಅನುಪಮ ಸುಖವನ್ನು ನೀಡುತ್ತ ರಾಜನ ಮನಸ್ಸಿಗೆ ಮೆಚ್ಚಿದ ರಾಣಿಯರು. ಧರ್ಮದಿ ದಶರಥ ರಾಜ್ಯಾಡಳಿತವ ನಡೆಸುತ್ತ ಪ್ರಜೆಗಳ ಪಾಲಿಸುತ್ತ ಸುಭಿಕ್ಷೆಯಿಂದಲಿ ಸೌಖ್ಯದೀರುತಿರೆ ಅಪಾರ ಕೀರ್ತಿಯ ಗಳಿಸುತ್ತ. ಮೂವರು ಸತಿಯರ ಹೊಂದಿದ ರಾಜನು ಸಂತತಿಯಿಲ್ಲದೆ ಕೊರಗಿದನು. ಪುತ್ರ ಕಾಮೇಷ್ಟಿಯ ಮಾಡಲು ದಶರಥ ಸಂತಸದಿಂದಲಿ ಒಪ್ಪಿದನು. ಅಪಾರ ಭಕ್ತಿಯ ಭಾವದಿ ದಶರಥ ಮಾಡಿದ ಯಜ್ಞವ ಬೇಗದಲ್ಲಿ ಮಹಾನಯಾಗದಿ ಸಂತೃಪ್ತಿಯಾಗಲು ಮೆಚ್ಚಿತು ಸುರಗಣ ಸ್ವರ್ಗದಲ್ಲಿ. ಯಜ್ಞದ ಅಂತ್ಯದಿ ಮಹಾನ ಪುರುಷನು ನೀಡಿದ ಪಾಯಸ ಪಾತ್ರೆಯನು ಲೋಕದಿ ಅನುಪಮ ಅಜೇಯ ಸುತರನು ಪಡೆಯೆನ್ನುತ ಹರಸಿದನು. ಹರ್ಷದಿ ರಾಜನು ಹಂಚಿದ ಪಾಯಸ ಕೌಸಲ್ಯ ಕೈಕೆಗೆ ಸಮಭಾಗ. ಸವತಿಯರಿಂದಲಿ ಸುಮಿತ್ರೆ ಪಡೆದಳು ಸಂತಸಗೊಳ್ಳುತ್ತ ಇಬ್ಬಾಗ. ಉರುಳಿತು ಕಾಲವು ಗರ್ಭವ ಧರಿಸಿದ ಸತಿಯರು ಬೆಳಗುತ ತೇಜದಲ್ಲಿ. ಅಪೂರ್ವ ತೇಜೋ ರಾಶಿಯು ತಂದಿತು ಸಂತಸ ರಾಜನ ಮನಸ್ಸಿನಲಿ.
ಈ ಕಾವ್ಯ ಬಹಳ ಸರಳವೂ ಆಗಿದೆ, ಸುಲಭವೂ ಆಗಿದೆ. ಇದಕ್ಕೆ ಈ ವ್ಯಾಖ್ಯಾನ ಮತ್ತು ಅರ್ಥೈಸತಕ್ಕಂತಹ ಪ್ರಮೇಯ ಏನು ಇದರಲ್ಲಿ ಹೆಚ್ಚಾಗಿ ಇಲ್ಲ. ಇದರಲ್ಲಿ ಕವಿ ರಾಮಾಯಣವನ್ನು ಸುವಿಚಾರವಾಗಿ ತಿಳಿಸೋದಕ್ಕೋಸ್ಕರ ಗುರು ಸಿದ್ಧ ನನಗೆ ಪ್ರೇರಣೆಯನ್ನು ಕೊಡಲಿ, ಮತಿಯನ್ನು ನೀಡಲಿ ಅಂತ ಪ್ರಾರ್ಥನೆ ಮಾಡಿಕೊಳ್ತಾನೆ. ಇದುವರೆಗೂ ನಾನು ಹೇಳಿದಂತಹ ಲಾವಣಿಯಲ್ಲಿ ಅದರ ಸಾರಾಂಶ ಹೀಗಿದೆ. ದಶರಥ ರಾಜ ಕೋಸಲವನ್ನು ಆಳ್ತಾ ಇದ್ದ. ಇದು ಸರಯು ನದಿ ತೀರದಲ್ಲಿ ಇರತಕ್ಕಂತಹ ರಾಜ್ಯ. ಇದರ ರಾಜಧಾನಿ ಅಯೋಧ್ಯೆ. ರಾಜನಿಗೆ ಮೂರು ಜನ ಪತ್ನಿಯರು, ಕೌಸಲ್ಯೆ, ಕೈಕೇಯಿ, ಸುಮಿತ್ರೆ. ರಾಜ ಸಂತೋಷವಾಗಿದ್ದರು. ಒಂದು ಕಾರಣ ಏನು, ಸಂತತಿ ಇಲ್ಲದ ಕಾರಣದಿಂದಾಗಿ ಒಂದು ದುಃಖ ವೇದನೆ ಅವರನ್ನು ಕಾಡ್ತಾ ಇತ್ತು. ಅದಕ್ಕಾಗಿ ಗುರುಗಳು ಹೇಳಿದರು, ಅವರ ಆಜ್ಞೆಯಂತೆ ಪುತ್ರಕಾಮೇಷ್ಟಿ ಯಾಗವನ್ನು ಮಾಡಿದರು. ಮಾಡಿದ ಮೇಲೆ ಪ್ರಸಾದವನ್ನು ಹಂಚಿದಾಗ ಕೌಸಲ್ಯಗೆ ಅರ್ಧ, ಕೈಕೆಗೆ ಅರ್ಧ ಅರ್ಧ ದಶರಥ ಹಂಚಿದಾಗ ಇಬ್ಬರೂ ತಮ್ಮ ಪಾಯಸದ ಅರ್ಧ ಅರ್ಧ ಭಾಗವನ್ನು ಸುಮಿತ್ರೆಗೆ ಹಂಚಿದರು. ಆದ್ದರಿಂದ ರಾಮ ಕೌಸಲ್ಯೆಯ ಮಗ, ಭರತ ಕೈಕೇಯಿಯ ಮಗ, ಸುಮಿತ್ರೆಗೆ ಇಬ್ಬರು ಮಕ್ಕಳು, ಲಕ್ಷ್ಮಣ ಮತ್ತು ಶತ್ರುಘ್ನ ಇಬ್ಬರು. ಹುಣ್ಣಿಮೆಯ ಚಂದ್ರನಂತೆ ಮಕ್ಕಳು ಬೆಳೀತಾ ಬಾಲ್ಯದಲ್ಲೇ ವಿದ್ಯೆಗಳನ್ನು ಕಲಿತು ಭೂಮಿಯಲ್ಲಿ ಅವರು ಧರ್ಮ ರಕ್ಷಣೆಯನ್ನು ಮಾಡಿದ್ರು ಅನ್ನೋ ಭಾಗವನ್ನು ಈಗ ತಿಳಿಸ್ತೀನಿ. ನವಮದ ಮಾಸವು ತುಂಬಿ ಕೌಸಲ್ಯೆಯು ಕೊಟ್ಟಳು ಜನ್ಮವ ರಾಮನಿಗೆ. ಭರತನು ಜನಿಸಿದ ಕೈಕೇಯಿ ಉದರದಿ ಲಕ್ಷ್ಮಣ ಶತ್ರುಘ್ನ ಸುಮಿತ್ರೆಗೆ. ರಾಮನ ಅಪೂರ್ವ ಸುಂದರ ರೂಪವು ನಿಲುಕದು ಮಾನವ ವರ್ಣನೆಗೆ. ವರ್ಣಿಸಲಸದಳ ಸಂತಸ ತುಂಬಿತು ದಶರಥ ರಾಜನ ಮನದೊಳಗೆ. ಪೂರ್ಣಿಮೆ ಚಂದ್ರನ ತೆರದಲ್ಲಿ ಬೆಳೆದರು ಬಹುವಿಧ ಹರ್ಷ ನೀಡುತ್ತಲಿ. ವಿದ್ಯೆಗಳೆಲ್ಲವ ಕಲಿತರು ಬಾಲ್ಯದಿ ಧರ್ಮವ ರಕ್ಷಿಸೆ ಭೂಮಿಯಲ್ಲಿ. ಇಲ್ಲಿವರೆಗೂ ಅರ್ಥ ಹೇಳಿದ್ದೀನಿ. ಮಹರ್ಷಿ ವಿಶ್ವಾಮಿತ್ರನು ಬಂದನು ಆ ದಿನ ದಶರಥನೋಲಗಕ್ಕೆ. ಹರ್ಷದಿ ರಾಜನು ಸತ್ಕರಿಸುತ್ತಲೀ ಎರಗಿದ ಮುನಿವರ ಚರಣಕ್ಕೆ. ಕುಶಲವ ಕೇಳುತ್ತ ವಿನಯದಿ ರಾಜನು ಬಂದಿಹ ಪರಿಯನು ಕೇಳಿದನು. ಅಪಾರ ಸಿದ್ಧಿಯ ಪಡೆಯಲು ಯಜ್ಞವ ಮಾಡುವೆನೆಂದನು ಮುನಿವರನು. ರಕ್ಕಸರೀರ್ವರು ನಮ್ಮಯ ಯಜ್ಞವ ಕೆಡಿಸುತ್ತಲಿರುವರು ದ್ವೇಷದೊಳು. ಮಾಂಸ ಮೂಳೆ ಮೇಣ ರಕ್ತವ ಸುರಿಸುತ್ತ ಹಾನಿಯ ಗೈವರು ಮಧ್ಯದೊಳು.
ಕಳುಹಿಸು ನಿನ್ನಯ ಜ್ಯೇಷ್ಠ ಪುತ್ರ ಶ್ರೀರಾಮನ ಯಜ್ಞದ ರಕ್ಷಣೆಗೆ. ಹಣ್ಣನ್ನು ಬಯಸಿದ ಕಣ್ಣಿಗೆ ಹುಳಿಯದು ಸಿಡಿದಂತಾಯಿತು ದಶರಥಗೆ. ವಿಶ್ವಾಮಿತ್ರ ಯಜ್ಞವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ರಾಮನ ಸಹಾಯವನ್ನು ಬಯಸಿ ಬಂದ. ಆದರೆ ಈ ವಿಷಯ ದಶರಥನಿಗೆ ಅಷ್ಟು ಹೇಗೆ ಕಣ್ಣಿಗೆ ಹುಳಿ ಸಿಡಿದಂಗೆ ಅಂದರೆ ಅವನಿಗೆ ಅಹಿತ ಅಂತ ಅನ್ನಿಸ್ತು. ಬಂದ, ಯಾತಕ್ಕೆ ಬಂದ್ರಿ ಏನು ಅಂದರೆ, ನನಗೆ ಇಬ್ಬರು ರಾಕ್ಷಸರಿದ್ದಾರೆ, ನಮ್ಮ ಯಜ್ಞಕ್ಕೆ ತೊಂದರೆ ಕೊಡ್ತಾ ಇದ್ದಾರೆ, ಆ ಯಜ್ಞವನ್ನು ರಕ್ಷಣೆ ಮಾಡೋಕ್ಕೆ ನನಗೆ ರಾಮನನ್ನು ಕಳಿಸು ಅಂತ ಕೇಳಿದ. ಅದು ದಶರಥನಿಗೆ ಇವನಿನ್ನೂ ಚಿಕ್ಕವನು, ಇವನನ್ನು ಹೇಗೆ ಈ ಪ್ರಶ್ನೆ ಇದನ್ನು ಕೇಳಿಬಿಟ್ನಲ್ಲ ಅಂತ ಸ್ವಲ್ಪ ನೋವಾಯಿತು. ಅಪಾರ ವೇದನೆ ಮನದಲ್ಲಿ ಮೂಡಲು ಹೇಳಿದ ರಾಜನು ವಿನಯದಲ್ಲಿ, ಕ್ಷಣವೂ ಸಹಿಸನು ರಾಮನ ಅಗಲಿಕೆ ತುಂಬಿದೆ ಮೋಹವು ಮನಸ್ಸಿನಲ್ಲಿ. ಮುದ್ದಿನ ಮಗುವದು ರಕ್ಕಸರೆದುರಲಿ ಯುದ್ಧಕ್ಕೆ ನಿಲ್ವದೆ ಮುನಿವರನೆ, ಅಪಾರ ಸೈನ್ಯದಿ ನಾನೇ ಬರುವೆನು ಯಜ್ಞವ ರಕ್ಷಿಪೆ ಗುರುವರನೆ. ವಸಿಷ್ಠ ಮುನಿಗಳು ವಿವರಿಸಿ ಪೇಳಲು ವಿಶ್ವಾಮಿತ್ರನ ತಪೋಬಲ, ನಿರ್ಭಯದಿಂದಲಿ ಕಳುಹಿಸು ರಾಮನ ಗಳಿಸುವೆ ಕೀರ್ತಿಯ ಅನುಗಾಲ. ಗುರುವರ ವಚನವನಾಲಿಸಿ ರಾಜನು ಸಾಂತ್ವನಗೊಂಡನು ಮನದಲ್ಲಿ, ಆಶೀರ್ವದಿಸುತ್ತ ಕಳಿಸಿದ ಪುತ್ರರ ಕೌಶಿಕ ಮುನಿವರ ಜೊತೆಯಲ್ಲಿ. ಎಷ್ಟೇ ವೇದನೆ ಆದರೂ ನಾನೇ ಬರ್ತೀನಿ ಬೇಕಾದರೆ ಅಂತ ಹೇಳಿದಾಗ ವಸಿಷ್ಠ ಮುನಿಗಳು ಹೇಳ್ತಾರೆ, ವಿಶ್ವಾಮಿತ್ರ ಅಸಾಧ್ಯ, ಅವನ ತಪೋಬಲ ಏನು ಅನ್ನತಕ್ಕಂಥದ್ದು ಅಸಾಮಾನ್ಯ. ರಾಮನು ಕೀರ್ತಿಯನ್ನು ಸದಾಕಾಲಕ್ಕೂ ಗಳಿಸ್ತಾನೆ ಅಂತ, ಅದರಿಂದ ಕಳುಸು ಅಂತ ಹೇಳಿದರು ಅವರ ಕುಲಗುರುಗಳು ವಸಿಷ್ಠಾಚಾರ್ಯರು. ಅವರ ವಚನವನ್ನು ಕೇಳಿದ ಮೇಲೆ ದಶರಥನಿಗೆ ಸ್ವಲ್ಪ ಸಮಾಧಾನ ಆಗಿ ಆಶೀರ್ವಾದ ಮಾಡಿ, ಕೌಶಿಕ ಅಂದರೂ ಕೂಡ ವಿಶ್ವಾಮಿತ್ರನೇ, ಅವರನ್ನು ಕೌಶಿಕ ಋಷಿಗಳು ಅಂತ ಹೇಳ್ತಾರೆ. ಅವರ ಜೊತೆಯಲ್ಲಿ ತನ್ನ ಮಕ್ಕಳನ್ನು ಕಳಿಸ್ಕೊಟ್ಟ. ವಿಶ್ವಾಮಿತ್ರನ ಯಜ್ಞವ ರಕ್ಷಿಸೆ ನಡೆದರು ರಾಮ ಲಕ್ಷ್ಮಣರು, ಬಲಾತಿ ಬಲಗಳ ಮಂತ್ರವ ಸಿದ್ಧಿಯ ಮುನಿವರನಿಂದಲಿ ಗ್ರಹಿಸಿದರು. ವಿಧ ವಿಧ ಅಸ್ತ್ರದ ಮಂತ್ರಗಳು ಕಲಿಯುತ್ತ ಅಜೇಯರಾದರು ರಘುವರರು. ಸಹಸ್ರ ಆನೆಯ ಬಲವನ್ನು ಹೊಂದಿದ ತಾಟಕಿ ವಧೆಯನ್ನು ಮಾಡಿದರು. ಮುನಿವರ ಯಜ್ಞವ ರಕ್ಷಿಸಿ ನಿಂತರು ಹಗಲಿರುಳೆನ್ನದೆ ಎಚ್ಚರದಿ. ಸಡಗರದಿಂದಲೂ ಕೆಡಿಸಲು ಯಜ್ಞವ ಬಂದರು ದೈತ್ಯರು ನಿರ್ಭಯದಿ. ರಾಮನ ಗುರುತರ ಬಾಣವು ಎಸೆಯಲು ತರಗೆಲೆಯಂದದಿ ಮಾರೀಚ, ಶತಗಾವುದದ ಸಾಗರ ಬಿದ್ದನು ಜರ್ಜರಗೊಂಡಿತು ಮೈ ಕವಚ. ವಿಶ್ವಾಮಿತ್ರನ ಯಜ್ಞವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ರಾಮ ಲಕ್ಷ್ಮಣ ಇಬ್ಬರು ಬಂದಾಗ ಅವರಿಗೆ ಏನು ವಿಶ್ವಾಮಿತ್ರರಿಂದ ಬಲ ಅತಿಬಲ ಅನ್ನತಕ್ಕಂತಹ ಮಂತ್ರವನ್ನು, ಅದರ ಮಂತ್ರದ ಸಿದ್ಧಿಯನ್ನು ಅವರು ಪಡೆದರು. ವಿಧ ವಿಧವಾದಂತಹ ಅಸ್ತ್ರಗಳನ್ನು ಇದನ್ನು ಎಲ್ಲ ಕಲಿತು ಅವರು ಅಜೇಯರಾಗುವಂತಹ ಒಂದು ಶಕ್ತಿಯನ್ನು, ಹೇಗೆ 1000 ಆನೆ ಬಲವನ್ನು ಹೊಂದಿದಂತಹ ತಾಟಕಿ ಅವಳನ್ನೇ ಅವರು ವಧೆ ಮಾಡುವಂತಹ ಮಾಡಿ ಅಜೇಯರಾದರು, ಕೀರ್ತಿವಂತರಾದರು. ಮುನಿವರನ ಯಜ್ಞವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ಹಗಲು ರಾತ್ರಿ ಅಂತ ಅಂದೇ ಎಚ್ಚರದಿಂದ ಇವರು ಸಡಗರದಿಂದ, ಇವರು ರಾಕ್ಷಸರಿಗೇನೋ ಭಯವೇ ಇಲ್ಲ, ಅವರು ಇವನ ಯಜ್ಞವನ್ನು ಕೆಡಿಸೋಕ್ಕೆ ಬಂದರು. ರಾಮನ ಗುರುತರ ಬಾಣವನ್ನು ಎಸೆಯಿದಾಗ ರಾಮನ ಗುರುತರ ಬಾಣವು ಎಸೆಯಲು ತರಗೆಲೆಯಂದದಿ ಮಾರೀಚ, ಶತಗಾವುದದ ಸಾಗರ ಬಿದ್ದನು ಜರ್ಜರಗೊಂಡಿತು ಮೈ ಕವಚ. ರಾಮನ ಆ ತೀಕ್ಷ್ಣ ಬಾಣವನ್ನು ಅವನು ಬಿಟ್ಟಾಗ ತರಗೆಲೆಯಂತೆ ಮಾರೀಚ 100 ಮೈಲಿ ದೂರ ಹೋಗಿ ಜರ್ಜರಗೊಂಡು ಅವನ ಮೈ ಕವಚ ಎಲ್ಲ ಲೂಸ್ ಆಗೋಗ್ಬಿಡ್ತಂತೆ, ದೂರ ಹೋಗಿ ಬಿದ್ದುಬಿಟ್ಟ. ಆಗ್ನೇಯಾಸ್ತ್ರದಿ ರಾಮನು ಕೊಂದನು ಸುಬಾಹು ಎಂಬುವ ರಾಕ್ಷಸನ, ವಾಯುವ್ಯಾಸ್ತ್ರದಿ ಸಂಹರಿಸಿದನೈ ಅಪಾರ ದೈತ್ಯರ ಸೇನೆಯನು. ಆಗ್ನೇಯಾಸ್ತ್ರ ಅದರಿಂದ ರಾಮ ಸುಬಾಹು ಅನ್ನತಕ್ಕಂಥ ರಾಕ್ಷಸನನ್ನು ಕೊಲ್ತಾನೆ. ವಾಯುವ್ಯ ಅಸ್ತ್ರದಿಂದ ಅಪಾರವಾದಂತಹ ರಾಕ್ಷಸರ ಸೈನ್ಯವನ್ನೆಲ್ಲ ಸಂಹಾರ ಮಾಡ್ದ. ನಿರ್ವಿಘ್ನದಿಂದಲಿ ಯಜ್ಞವು ಮುಗಿಯಲು ಬಂದಿತು ಮಿಥಿಲೆಯ ಆಮಂತ್ರಣ, ಜನಕನ ಶಿವಧನು ವಿವರವನಾಲಿಸೆ ಸಂದಿತು ರಾಮಗೆ ಗುರು ಕರುಣ. ಮುನಿವರ ನಡೆದನು ಅನುಜರ ಒಯ್ಯುತ ಮಹಾನ ಮಿಥಿಲೆಯ ಹಾದಿಯಲಿ, ಗಿರಿಗಳ ನೇರುತ ಕಣಿವೆಯ ನಿಳಿಯುತ ನಡೆದರು ಮೂವರು ಅಡವಿಯಲಿ. ನಿರ್ವಿಘ್ನದಿಂದ ಇವರ ಯಜ್ಞ ಅನ್ನತಕ್ಕಂಥದ್ದು ಮುಗೀತು. ಮಿಥಿಲೆಯಿಂದ ಆ ಸಮಯಕ್ಕೆ ಸರಿಯಾಗಿ ಮಿಥಿಲೆಯಿಂದ ಇವರಿಗೆ ಆಮಂತ್ರಣವೂ ಕೂಡ ಬಂತು. ಜನಕನು ಶಿವಧನುಸ್ಸನ್ನು ಸೀತೆಯನ್ನು ವರ್ಷಕ್ಕೆ ಅದನ್ನು ಪಣ ಇಟ್ಟಿದ್ದಾನೆ ಅನ್ನತಕ್ಕಂಥ ವಿವರ ಎಲ್ಲವನ್ನು ಕೇಳಿ ವಿಶ್ವಾಮಿತ್ರರ ಅನುಗ್ರಹ ಇದನ್ನು ಕೇಳಿದ ಮೇಲೆ ರಾಮನ ಬಗ್ಗೆ ಆಯಿತು, ಗುರು ಕರುಣೆ ಆಯಿತು ಅವನಿಗೆ. ಆಗ ಆ ಮುನಿಯು ಅನುಜರು ಅಂದರೆ ರಾಮ ಲಕ್ಷ್ಮಣರನ್ನು ಕರ್ಕೊಂಡು ಮಿಥಿಲೆಯ ಮಾರ್ಗವಾಗಿ ಹೋದರು. ಬೆಟ್ಟಗಳನ್ನು ಹತ್ತಿ, ಇವತ್ತಿನಂತಹ ಅನುಕೂಲದಲ್ವಲ್ಲ, ಎಲ್ಲ ಪದಚರರೆಲ್ಲರೂ ಗಿರಿಗಳನ್ನು ಹತ್ತಿದ್ರು, ಕಣಿವೆಯನ್ನು ಇಳಿದ್ರು. ಈ ರೀತಿ ಇವರಿಬ್ಬರು ರಾಮ, ಲಕ್ಷ್ಮಣ ಮತ್ತು ಮುನಿಗಳು ಇವರು ಮೂರು ಜನರು ಕೂಡ ಅಲ್ಲಿ ಇದನ್ನು ಮಿಥಿಲಾ ನಗರಕ್ಕೆ ಪ್ರಯಾಣವನ್ನು ಬೆಳೆಸಿದ್ರು ಅವರು. ಸಾಧ್ವಿ ಶಿರೋಮಣಿ ಅಹಲ್ಯ ಮಾತೆಯ ಶಾಪ ವಿಮೋಚನೆ ಮಾಡಿದನು. ಕರುಣಾಕರ ತಾನೆಂಬುದ ಜಗಕ್ಕೆ ಸಾರುತ ರಾಮನು ಬೆಳಗಿದನು. ಎಲ್ಲದಕ್ಕೂ ಕಾರ್ಯ ಕಾರಣ ಸಂಬಂಧ ಅನ್ನೋದು ಇದ್ದೇ ಇರುತ್ತೆ. ಅವರು ಹೊರಟಿದ್ದು ಮಿಥಿಲಾಪಟ್ಟಣಕ್ಕೆ, ಶಿವಧನುಸ್ಸಿನ ಬಗ್ಗೆ ಆ ಸ್ವಯಂವರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಹೋದರು. ಆದರೆ ಹೋಗುವಾಗ ಸಜ್ಜನರು ಎಲ್ಲಿ ಹೋದ್ರೂ ಅಲ್ಲಿ ಒಂದು ಒಳ್ಳೆಯದು ತಿಳಿದು ತಿಳಿದೆ ನಡೆಯುತ್ತೆ ಅಂತ ಅಲ್ಲಿ ಇವರು ಹೋಗುವ ಮಾರ್ಗದಲ್ಲಿ ಸಾಧ್ವಿ ಶಿರೋಮಣಿಯಾದಂತಹ ಅಹಲ್ಯ ಮಾತೆಗೆ ಶಾಪ ಅನ್ನೋದನ್ನು ವಿಮೋಚನೆ ಮಾಡಿದ್ರು. ಇವನು ತಾನು ರಾಮ ಕರುಣಾಕರ, ಯಾವತ್ತೂ ಕೂಡ ಪ್ರಜೆಗಳಿಗೆಲ್ರಿಗೂ ಕರುಣೆ ತೋರತಕ್ಕಂತಹವನು ಅನ್ನೋದನ್ನು ಈ ಘಟನೆ ಜಗತ್ತಿಗೆ ಸಾರಿ ಹೇಳ್ತು. ದೇಶ ವಿದೇಶದ ಅತಿರಥರೆಲ್ಲರೂ ಜನಕನ ಸಭೆಯಲ್ಲಿ ಸೇರಿದರು. ಶಿವಧನುವೆತ್ತಲು ಶಕ್ತಿಯು ಸಾಲದೆ ಜಾನಕಿ ಆಸೆಯ ತ್ಯಜಿಸಿದರು. ಯಜ್ಞವನ್ನು ಮುಗಿಯೋ ಇದರಿಂದ ಮಾರ್ಗದಲ್ಲಿ ಶಾಪ ವಿಮೋಚನೆ ಆಯಿತು. ಇದರಲ್ಲಿ ಏನು ನಾವು ತಿಳ್ಕೊಳ್ಳೋದು ಅಂತಂದರೆ, ಇನ್ನು ಮುಂದೆ ರಾಮ ಏನು ಮಾಡ್ತಾನೆ ಅನ್ನತಕ್ಕಂಥದ್ದು. ಅವನಿಗೆ ಮೊದಲು ದೇಶ ವಿದೇಶದಿಂದ ಬಂದ ಎಲ್ಲ ಅತಿರಥರು, ಮಹಾ ವೀರಾದಿ ವೀರರೆಲ್ಲರೂ ಕೂಡ ಜನಕನ ಸಭೆಯಲ್ಲಿ ಅಂತಿಂಥವರಲ್ಲ, ಎಲ್ಲರೂ ಸೇರಿದರು. ಶಿವನನ್ನು ಎತ್ತೋದಕ್ಕೆ ಶಕ್ತಿ ಸಾಲದೆ ಎಲ್ಲರೂ ಅಯ್ಯೋ ನಮಗಾಗಲ್ಲಪ್ಪ ಅಂತ ಜಾನಕಿ ಆಸೆಯನ್ನು ಬಿಟ್ಟುಬಿಟ್ರು. ವಿಶ್ವಾಮಿತ್ರನ ಸಲಹೆಯ ಮೇರೆಗೆ ಧನುವನ್ನು ನೋಡಿದ ರಘುವರನು ಅತ್ಯುತ್ಸಾಹದಿ ಹೆದೆಯನ್ನು ಏರಿಸಿ ನೋಡುವೆನೆನ್ನುತ ಎತ್ತಿದನು. ಮಹಾಪರಾಕ್ರಮಿ ದಶರಥ ನಂದನ ಮುರಿದನು ಪರಶಿವಧನುವನ್ನು. ಪ್ರಚಂಡ ಶಬ್ದದಿ ಭೂಮಿಯು ಕಂಪಿಸಿ ಅಚ್ಚರಿಗೊಳಿಸಿತು ಜಗವನ್ನು. ವಿಶ್ವಾಮಿತ್ರ ಸಲಹೆ ಕೊಟ್ಟ, ಏನು ಮಾಡಬೇಕು, ಹೇಗೆ ಏನು ಅಂತ. ಆ ಗುರು ಕರುಣೆ ಅವನಿಗೆ ಹೇಗೆ ದಾರಿ ತೋರ್ತು ಅಂದರೆ, ಧನಸ್ಸನ್ನು ಮುಟ್ಟಿ ಯಾವುದೇ ಕೆಲಸ ಮಾಡೋಕ್ಕೆ ಮೊದಲು ಫಸ್ಟು ಪರೀಕ್ಷೆ ಮಾಡ್ಕೋಬೇಕು, ನಮ್ಮ ಬಲ ಪ್ರಯೋಗ ಹೇಗೆ ಬೇಕು ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ವಿಶ್ವಾಮಿತ್ರನ ಸಲಹೆಯಿಂದ ಧನಸ್ಸನ್ನು ನೋಡಿ ಅತಿ ಉತ್ಸಾಹದಿಂದ ಅದನ್ನು ಹೆದೆ ಏರಿಸಿ ನೋಡ್ತೀನಿ ಎತ್ತುತ್ತೀನಿ ಅಂತ ಎತ್ತಿದ. ಮಹಾಪರಾಕ್ರಮಿಯಾದಂತಹ ದಶರಥನ ಮಗನಾದಂತಹ ಶ್ರೀರಾಮನು ಪರಶಿವನ ಧನಸ್ಸನ್ನು ಮುರಿದ. ಅದರ ಶಬ್ದ ಹೇಗಿತ್ತು ಅಂದರೆ ಭೂಮಿಯೇ ನಡುಗಿಸುವ ಅಂತಹ ಶಬ್ದ ಆಶ್ಚರ್ಯಗೊಳಿಸಿತು ಅಲ್ಲಿರತಕ್ಕಂತಹ ಜನರನ್ನು. ಇವನು ಇವನ ಪರ್ಸ್ನಾಲಿಟಿನ ನೋಡಿ ಡಿಸೈಡ್ ಮಾಡ್ತಾರೆ ಜನ, ಆದರೆ ಹಿಂಗಾಯಿತು.
ಅಪಾರ ಬಲ ಸಂಪನ್ನನ ನೋಡುತ್ತ ಜನಕನು ಹರ್ಷವ ತಾಳಿದನು. ಸುಂದರ ಕಾಯನ ಕಾಣುತ್ತ ಜಾನಕಿ ವಂದಿಸೆ ಮನದಲ್ಲಿ ದೈವವನು. ತ್ವರಿತದಿ ಜನಕನು ಸಚಿವರ ಕಳುಹಿದ ಕರೆಯಲು ದಶರಥ ರಾಜನಿಗೆ. ಸಂಭ್ರಮದಿಂದಲಿ ದಿಬ್ಬಣ ಬಂದಿತು ಜನಕನ ಮಿಥಿಲಾಪುರದೊಳಗೆ. ಇವನ್ನ ನೋಡ್ಬಿಟ್ಟು ಏನೋ ಅಂದ್ಕೊಂಡ್ರು ಜನ. ಅಂಡರ್ ಎಸ್ಟಿಮೇಟ್ ಯಾವಾಗಲೂ ಯಾರ ಬಗ್ಗೆ ಮಾಡೋ ಹಾಗಿಲ್ಲ. ವ್ಯಕ್ತಿಯನ್ನು ನೋಡಿ ಅವರ ಶಕ್ತಿಯನ್ನು ಯಾರೂ ನಿರ್ಣಯ ಮಾಡೋಕ್ಕಾಗಲ್ಲ. ಈ ಯಾವಾಗ ಅದು ಮುರಿದ ಶಬ್ದವನ್ನು ಕೇಳಿದ್ರೋ ಆಶ್ಚರ್ಯದಿಂದ ಈ ಅತಿಯಾದಂತಹ ಬಲವನ್ನು ಹೊಂದಿದಂತಹ ಜನಕನನ್ನು, ಅಂತಹ ಬಲಸಂಪನ್ನನ್ನು ನೋಡಿದಾಗ ಜನಕ ಮಹಾರಾಜನಿಗೆ ಅತೀವವಾದಂತಹ ಸಂತೋಷ ಆಯಿತು. ಸುಂದರವಾದಂತಹ ಅವನ ಶರೀರವನ್ನು ನೋಡಿ ಜಾನಕಿ ಎಂಥದ್ದು ಗಂಡ ಸಿಕ್ಬಿಟ್ರೆ ಅವಳು ಮನಸ್ಸಿನ ಒಳಗಡೆನೆ ದೈವವನ್ನು, ದೇವರೇ ನಿಂಗೆ thanks ಅಂತ ದೈವವನ್ನು ಅವಳು ನೆನೆದ್ಲು.
ಒಳಗೇನೆ ಖುಷಿ ಪಟ್ಕೊಂಡ್ಲು.
ಆಗ ತಕ್ಷಣವೇ ಏನು ಮಾಡ್ದ, ದಶರಥ ರಾಜನಿಗೆ ಕರೆ ಕಳಿಸ್ಬೇಕು. ಯಾರು ಜಾನಕಿ ಜೊತೆ ವಿವಾಹ ಅನ್ನೋದು ವರ ನಿಶ್ಚಯ ಆಗೋಗ್ಬಿಡ್ತಲ್ವ, ಆದ್ದರಿಂದ ಮಂತ್ರಿಗಳನ್ನೆಲ್ಲ ಕಳಿಸ್ದ. ಸಂಭ್ರಮದಿಂದಲೇ ಏನು ಬಂತು, ಅವರೆಲ್ಲರೂ ಸೊಸೆ ಬರ್ತಾಳೆ ಅಂದರೆ ಸುಲಭ ಇದಲ್ವ, ಎಲ್ರಿಗೂ ಸಂತೋಷ ಖುಷಿ. ಆದ್ದರಿಂದ ಸಂಭ್ರಮದಿಂದ ದಿಬ್ಬಣ ಬಂತು. ಎಲ್ಲಿಗೆ ಬಂತು? ಜನಕನ ಮಿಥಿಲಾಪುರಕ್ಕೆ. ಅಯೋಧ್ಯೆಯಿಂದ ದಶರಥ ರಾಜ ಪತ್ನಿ ಸಮೇತ ಎಲ್ಲರೂ ಬಂದರು. ಸೀತಾರಾಮರು ಊರ್ಮಿಳೆ ಲಕ್ಷ್ಮಣ ಮಾಂಡವಿ ಭರತರ ಜೋಡಿಗಳು ಶ್ರುತಕೀರ್ತಿಗೆ ಶತ್ರುಘ್ನ ವರಿಸಲು ನಡೆದವು ಚಾತುರ್ಲಗ್ನಗಳು. ಇಲ್ಲಿ 4 ಮದುವೆ ನಡೆದಂತಹದ್ದು ವಿಜೃಂಭಣೆಯಿಂದ. ಬರೀ ಒಬ್ರಿಗೆ ಮದುವೆ ಆಗಲಿಲ್ಲ. ಸೀತೆಗೆ ರಾಮ, ಊರ್ಮಿಳೆಗೆ ಲಕ್ಷ್ಮಣ, ಮಾಂಡವಿಗೆ ಭರತ, ಶ್ರುತಕೀರ್ತಿಗೆ ಶತ್ರುಘ್ನ. ನೋಡಿ, ಇದು ಯಾತಕ್ಕೆ ಮೊದಲು ಹೆಂಗಸರ ಹೆಸರು ಹೇಳಿದ್ರು? ಯಾವಾಗಲೂ ನಮ್ಮಲ್ಲಿ ಹೇಳ್ಬೇಕಾದ್ರೆ ರಾಧಾಕೃಷ್ಣ, ಸೀತಾರಾಮ ಹೇಳಬೇಕಾದ್ರೆ ಮೊದಲು ಸ್ತ್ರೀ ಹೆಸರುಗಳು. ಇವ್ರು 4, ಈ ಎಲ್ಲರೂ ಅವ್ರ 4 ಬ್ರದರ್, ಇವನು ಒಬ್ಬನಿಗೆ ಆಗಲಿಲ್ಲ, ಅವರ ಬೇರೆ ಇವರುಗಳ ಜೊತೆ ಅವ್ರ ಮದುವೆಗಳು ಆಯಿತು. ವಿಜೃಂಭಣೆಯಲ್ಲಿ ನಡೆದಿಹ ನಾಲ್ವರು ಪುತ್ರರ ಮದುವೆಯಲ್ಲ ನೋಡುತ್ತಲ್ಲಿ ದಶರಥನಲ್ಲದೆ ರಾಣಿಯರೆಲ್ಲರೂ ಸಂತಸಗೊಂಡರು ಮನಸ್ಸಿನಲ್ಲಿ. ಬರೀ ದಶರಥ ರಾಜನಿಗಷ್ಟೇ ಅಲ್ಲ, 3 ರಾಣಿಯರು ಎಲ್ಲರೂ ಅವ್ರ ಮಕ್ಕಳು, ಎಲ್ರಿಗೂ ಭಾಳ ಸಂತೋಷ ಆಯಿತು. ಗುರು ಹಿರಿಯರು ನೆರೆದವರೆಲ್ಲರೂ ಆಶೀರ್ವಾದವ ಮಾಡಿದರು. ಸುರಗಣ ಹರ್ಷದಿ ದುಂದುಬಿ ಮೊಳಗಿಸಿ ಹೂವಿನ ಮಳೆಯನ್ನು ಸುರಿಸಿದರು. ಗುರು ಹಿರಿಯರು ಎಲ್ಲರೂ ಕೂಡ ಅಲ್ಲಿಗೆ ಬಂದಂತಹ ಎಲ್ಲರೂ ಕೂಡ ಈ ವಧೂವರರಿಗೆ ಆಶೀರ್ವಾದವನ್ನು ಮಾಡಿದ್ರು. ಸುರಗಣ ಅಂದರೆ ದೇವತೆಗಳು, ಅವರು ಬಾಲ್ಕನಿ ಬಂಧುಗಳು ಮೇಲಿರ್ತಾರೆ. ಅವರು ದುಂದುಬಿಯನ್ನು ಅವರ ವಾದ್ಯವನ್ನು ಮೊಳಗಿಸಿ ಹೂವಿನ ಮಳೆಯನ್ನು ಸುರಿಸಿದ್ರು.
ಮದುವೆಯ ನಂತರ ಹೊರಟನು ದಶರಥ ಸಂತಸದಲ್ಲಿ ಅಯೋಧ್ಯೆಗೆ. ಅಮಿತೋತ್ಸಾಹದಿ ಅಯೋಧ್ಯೆ ಪ್ರಜೆಗಳು ಸ್ವಾಗತಗೈದರು ಸರ್ವರಿಗೆ. ಮದುವೆ ಆಯಿತು, ಎಲ್ಲರೂ ದಶರಥನ ಜೊತೆಲಿ ಅಯೋಧ್ಯೆಗೆ ಹೋದರು. ಅಲ್ಲಿನ ಪ್ರಜೆಗಳಿಗೆಲ್ಲ ಅತೀವವಾದಂತಹ ಸಂತೋಷ ಆಯಿತು. ರಾಣಿಯರು ರಾಜಕುಮಾರರಿಗೆಲ್ಲ ಸಿಕ್ಕಿದಾರಲ್ಲ, ಅದರಿಂದ ಎಲ್ರಿಗೂ ಸರ್ವರಿಗೂ ಎಲ್ರಿಗೂ ಸ್ವಾಗತವನ್ನು ಮಾಡಿದ್ರು. ಶ್ರೀರಾಮಚಂದ್ರನು ಪ್ರಜೆಗಳ ಕ್ಷೇಮವ ಅನುದಿನ ವಿಚಾರ ಮಾಡುತ್ತಲಿ ಜನತೆಯ ಕಷ್ಟ ನಿವಾರಿಸೆ ತಂದೆಗೆ ಸುಸೂಕ್ತ ಸಲಹೆಯ ನೀಡುತ್ತಲಿ. ಮುನಿ ಜೊತೆ ಹೋಗಿ ತುಂಬ ದಿವಸ ಆಗಿತ್ತಲ್ಲ, ರಾಜ್ಯವನ್ನು ಬಿಟ್ಟು ರಾಮ ಹೊರಟು ಹೋಗ್ಬಿಟ್ಟಿದ್ನಲ್ಲ, ಬಂದ ತಕ್ಷಣ ವಿಚಾರಣೆ ಪ್ರಜೆಗಳ ಕ್ಷೇಮ ಸಮಾಚಾರ. ರಾಜನಿಗೆ ಪ್ರಜೆಗಳೇ ದೈವರು. ಆದ್ದರಿಂದ ರಾಮಚಂದ್ರ ಪ್ರಜೆಗಳ ಕ್ಷೇಮವನ್ನು ಎಲ್ಲರನ್ನು ಹೇಗೆ ಗೆದ್ದಿರಿ ಅಂತ ಎಲ್ಲ ವಿಚಾರಗಳನ್ನೆಲ್ಲ ವಿಚಾರ ಮಾಡಿ ಜನಗಳಿಗೆ ಕಷ್ಟವನ್ನು ನಿವಾರಣೆ ಮಾಡೋಕ್ಕೋಸ್ಕರ ತನ್ನ ತಂದೆಗೆ ಅಸಿಸ್ಟೆಂಟಾಗಿ ಸೂಕ್ತ ಸಲಹೆಗಾರನಾಗಿ ರಾಮ ಇದ್ದ. ಮಧುರತೆ ತುಂಬಿದ ದಯಾಮೂರ್ತಿ ಶ್ರೀರಾಮನ ದೈವಿ ಗುಣಗಳಿಗೆ ಅಪಾರ ಭಕ್ತಿಲಿ ಗೌರವ ಸೂಚಿಸಿ ಜನತೆಯು ನಮಿಸಿತು ಮನದೊಳಗೆ. ಇವನು ಸಾಮಾನ್ಯನಲ್ಲ, ದಯಾಮೂರ್ತಿಯಾದಂತಹ ರಾಮನ ದೈವೀ ಗುಣಗಳನ್ನು ನೋಡಿದಂತಹ ಆ ಅಯೋಧ್ಯೆಯ ಪ್ರಜೆಗಳ ಮನಸ್ಸಿನಲ್ಲಿ ಒಂದು ಭಕ್ತಿ ಅನ್ನತಕ್ಕಂಥದ್ದು ಜನತೆಯಲ್ಲಿತ್ತು. ಎಲ್ಲ ಜನತೆಗಳು ಆ ಭಕ್ತಿ ಭಾವದಿಂದ ರಾಮನಿಗೆ ನಮಸ್ಕರಿಸಿದರು. ಸೀತಾರಾಮರ ದಾಂಪತ್ಯ ಜೀವನ ನೀಡಿತು ಅವರಿಗೆ ಅತಿ ಹರುಷ. ಪರಮ ಪುನೀತೆ ಸೀತಾದೇವಿಯ ಪಾತಿವ್ರತ್ಯವೇ ಆದರ್ಶ. ಇವರ ಸೀತಾರಾಮರ ದಾಂಪತ್ಯ ಜೀವನ ಅನ್ನತಕ್ಕಂಥದ್ದು ಅಯೋಧ್ಯೆಯ ಪ್ರಜೆಗಳಿಗೆ ಅತಿಯಾದಂತಹ ಸಂತೋಷ ಆಯಿತು. ಪರಮ ಇದರಲ್ಲಿ ಏನು ಹೆಚ್ಚಾಗಿ ಏನು ಅಂದರೆ ಅಯೋಧ್ಯೆಯ ಜನರಿಂದ ಸ್ವಾಗತವೂ ಸಿಕ್ತು. ಇಲ್ಲಿ ಸೀತೆಯ ಒಂದು ಪಾತಿವ್ರತ್ಯವೇ ಆದರ್ಶ ಇದರಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ. ಬಾಲಕಾಂಡವಿದು ಸಮಾಪ್ತಿಯಾಯಿತು ಕೇಳಿರಿ ಎಲ್ಲರೂ ಮನಸಾರ, ರಾಮ ರಘುರಾಮನ ಚರಿತೆಯ ರಾಮಾಯಣದ ಸುವಿಚಾರ. ಇಲ್ಲಿವರೆಗೂ ಬಾಲಕಾಂಡ ಆಯಿತು. ಮುಂದಿನ ಕಾಂಡದಿ ಪೇಳುವೆ ಕೇಳಿರಿ ಕೈಕೆಯ ವರಗಳು ಅತಿ ಘೋರ. ಶ್ರೀ ಗುರು ಸಿದ್ಧನ ಕರುಣೆಯ ಕಂದನು ಗಂಗಾತನಯನ ಪದಸಾರ. ಕವಿ ಹೇಳ್ತಾರೆ, ಮುಂದೆ ಅಯೋಧ್ಯ ಕಾಂಡ ಪ್ರಾರಂಭ ಆಗುತ್ತೆ. ಅದಕ್ಕೆ ಮುಂದಿನ ಕಾಂಡದಲ್ಲಿ ಏನು ಹೇಳ್ತೀನಿ ಅಂದರೆ ಕೈಕೇಯಿ ಕೇಳಿದಂತಹ ಮೂರು ಅತಿ ಘೋರವಾದಂತಹ ವರಗಳನ್ನು ಬಗ್ಗೆ ತಿಳಿಸ್ತೀನಿ ನಾನು. ಈ ಗುರುಸಿದ್ಧನ ಕಂದನಾದಂತಹ ಕವಿ ಗಂಗಾತನೆಯರು ಇದುವರೆಗೂ ತಮಗೆ ಬಾಲಕಾಂಡದ ಪದಸಾರವನ್ನು ತಿಳಿಸಿದ್ದಾರೆ. ಯಥಾವತ್ತಾಗಿ ನಾನು ಕೂಡ ತಮ್ಮ ಮುಂದೆ ತಿಳಿಸಿದ್ದೇನೆ. ನಮಸ್ಕಾರ. ಮುಂದಿನ ಇದರಲ್ಲಿ ನಾವು ಅಯೋಧ್ಯಾಕಾಂಡದ ಸಾರವನ್ನು ತಿಳ್ಕೊಳ್ಳೋಣ.
ರಾಜಲಕ್ಷ್ಮಿ ಗೋಪಾಲ್.